ಆವಾಗಲೇ ಹೇಳ್ತಾ ಇದ್ರಿ, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾನೆ ಅಂತ ಅನ್ನಿಸ್ತಾ ಇಲ್ಲ ವಿಕ್ಕಿ ಅವರು ಟ್ರೈಲರ್ ನೋಡ್ತಾ ಇದ್ರೆ ಅಂತ. ಅವ್ನು ಖಂಡಿತ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇಲ್ಲ. ಅವನು ಅದನ್ನು ಕನಸು ಕಂಡಿದ್ದಾನೆ, ಅದನ್ನು ಜೀವಿಸಿದ್ದಾನೆ, ಅದನ್ನು ಉಸಿರಾಡಿದ್ದಾನೆ. Because 13 ವರ್ಷ ಅವನ ಜೊತೆ ನಾನು ಕಳೆದಿದ್ದೀನಿ, ಟ್ರಾವೆಲ್ ಮಾಡಿದ್ದೀನಿ. ಅವನಿಗೆ ಗೊತ್ತು ಸಿನಿಮಾ ಸೆನ್ಸ್ ಅಥವಾ ಕತೆ ಸೆನ್ಸ್ ಇರ್ಬೋದು, ವಿಜುವಲೈಸೇಷನ್ ಇರ್ಬೋದು, ಎಲ್ಲವೂ ಬಹಳ ಅದ್ಭುತವಾಗಿರೋದ್ರಿಂದ ಇದು ಮಾಡೋದು ಬಹಳ ಸುಲಭ ಆಯಿತು ಅಂತ ನನಗೆ ಅನಿಸುತ್ತೆ ನನಗೆ. ಒಳ್ಳೇದಾಗಲಿ ವಿಕ್ಕಿ, ನಿನ್ನ ಮೊದಲ ಡೈರೆಕ್ಷನ್ಗೆ. ಆ್ಯಂಡ್ ನನಗೊಂದು ಪುಟ್ಟ ಪಾತ್ರ ಕೊಟ್ಟಿದ್ಯಾ, ಅದು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ಲಿ. ಎನಿವೇಸ್, thank you. ಇಡೀ ಟೀಮ್ ಒಳ್ಳೇದಾಗಲಿ, ಪ್ರೊಡ್ಯೂಸರ್ ನಾಗರಾಜು ಮತ್ತು ಸುರೇಶ್ ಅವ್ರಿಗೂ ಕೂಡ ಒಳ್ಳೇದಾಗಲಿ. And Vicky, all the best. Dhanya, all the best. Thank you.
Thank you Rajesh sir, thank you so much. Masti sir, Masti sir, ತಮಗೆ ಅನಿಸ್ತು ಟ್ರೇಲರ್ ನೋಡಿ, ನೀವೇ ಹೇಳಿ.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಸರ್, ಏನಿಗಾಯ್ತು?
ರೀಸನ್.
ರೀಸನ್?
ಎಲ್ಲದಕ್ಕೂ ಒಂದು ಕಾರಣ ಬೇಕಾಗುತ್ತಾ? ಹಲವುದಕ್ಕೆ ಕಾರಣ ಬೇಕಾಗೋದಿಲ್ಲ. ಕಾರಣ ಯಾವುದೂ ಬೇಕಾಗೋದಿಲ್ಲ. ಕಾರಣ ಕೇವಲ ವಿಕ್ಕಿ. ನಾನು ಕತೆ ಕೇಳಲಿಲ್ಲ. ವಿಕ್ಕಿ ಬಂದು ಹೇಳಿದಾಗ, ನಿಮಗೊಂದು ಪಾತ್ರ ಇದೆ ಸರ್, ಬಹಳ ನನಗೆ ನೀವೇ ಆಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಮಾತನ್ನು ಹೇಳಿದಾಗ ಮೊದಲು ಅನಿಸಿದ್ದು, ನಾನು ಡೈರೆಕ್ಟ್ರು ಬೇಸಿಕಲಿ, ಆ್ಯಕ್ಟ್ರ್ ಅಲ್ಲ. ಆ್ಯಕ್ಟ್ರು ಶಿವಣ್ಣ.
ಶಿವಣ್ಣ ಆಕ್ಟರ್.
ನಾವೇನಿದ್ರು ತೆರೆಯ ಹಿಂದೆ ಇರೋರು, ಆದರೆ ತೆರೆಯ ಮುಂದೆ ಬರಬೇಕಾದಾಗ ಈ ತರಹದಲ್ಲಿ ಯಾರೋ ಒಬ್ಬರು ಧೈರ್ಯ ಮಾಡಬೇಕಾಯಿತು. ಅವನು ಹೇಳಿದ ಆ ಒಂದು ಮಾತು, ಸರ್ ಬಹಳ ವಿಭಿನ್ನವಾದ ಒಂದು ಪಾತ್ರಕ್ಕೆ ನಿಮ್ಮನ್ನು ಕೇಳ್ತಾ ಇದ್ದೇನೆ, ನೀವು ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅನ್ನೋದಾದರೆ ನಾನು ಯಾಕೆ ಅಲ್ಲಿ ಇರಬಾರ್ದು ಅಂತ ಅನ್ನಿಸ್ತು. ಹೋದ ಮೇಲೆ ಗೊತ್ತಾಯ್ತು ಧನ್ಯ ಇದ್ದಾಳೆ ಅಂತ. ಇದು ಒಂದು ರೀತಿ ಅದೃಷ್ಟ. ವಿಕ್ಕಿಗೆ ಯಾವ ರೀತಿ ಅದೃಷ್ಟವೋ ನಮ್ಮೆಲ್ಲರಿಗೂ ಇದೊಂದು ಅದೃಷ್ಟ. ಇವತ್ತಿನ ಕಾಲಘಟ್ಟದಲ್ಲಿ ಸಿನಿಮಾ ತನ್ನ ಕಾಲ ಮೇಲೆ ನಿಲ್ಲಬೇಕಾಗಿದೆ. ಅದಕ್ಕೆ ಇಡೀ ತಂಡ ಒಟ್ಟಾಗಿ ತಪಸ್ಸು ಮಾಡಬೇಕಾಗಿದೆ. ವಿಕ್ಕಿ ಜೊತೆಗೆ ಅಷ್ಟೂ ಜನ ತಪಸ್ಸು ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಸುರೇಶ್. ಎಲ್ಲರ ತಪಸ್ಸಿಗೆ ಫಲ ಇವತ್ತು ಕಾಲಾಪತ್ತರ್ ಜನರ ಮುಂದೆ. ಜನರ ಆಶೀರ್ವಾದ ಅದು ಏನೇ ಇರಲಿ, ಆದರೆ ಅವರ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ, ಅದು ಇವತ್ತು ಕನ್ನಡ ಚಲನಚಿತ್ರರಂಗವನ್ನ ಮತ್ತೆ ನಳನಳಿಸುವ ಹಾಗೆ ಮಾಡುತ್ತೆ. ಅದು ಸಿದ್ಧ ಅನ್ನೋದನ್ನ ಈ ಯಂಗ್ ಟೀಮ್ ಪ್ರಿಪೇರ್ ಮಾಡಿದೆ.
ಸತ್ಯ ಇರ್ಬೋದು, ವಿಕ್ಕಿ ಇರ್ಬೋದು, ಇವರೆಲ್ಲ ಒಬ್ಬೊಬ್ಬರು ಕೂಡ ಅವರದೇ ಆದಂತಹ ಅದ್ಭುತವಾದ ಚಿತ್ರಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಇವತ್ತು ಕನ್ನಡ ಸಿನಿಮಾ ನಿಜವಾಗಿಯೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಈ ಮನಸ್ಸುಗಳು. ಆ ಕನ್ನಡ ಮನಸ್ಸುಗಳಿಗೆ ಜೈಯನ್ನಿ ಖಂಡಿತ ಈ ಸಿನಿಮಾ ಉದಾಹರಣೆ.
ಆ್ಯಕ್ಚುಲಿ
ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಮಾಡಿ.
ಹಲೋ, ನಮಸ್ಕಾರ. ವಿಕ್ಕಿ ಅವ್ರದ್ದು ಇದು ಮೂರನೇ ಸಿನಿಮಾ. ಮೊದಲೇ ಎರಡು ಸೂಪರ್ ಹಿಟ್ ಆಗಿದೆ. ಸೊ ಇದು ಹ್ಯಾಟ್ರಿಕ್ ಆಗುತ್ತೆ. ಶಿವಣ್ಣ ಅವ್ರು ಬಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಸೊ ವಿಕ್ಕಿಗೆ ಇದು ಹ್ಯಾಟ್ರಿಕ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಇಂಟೆನ್ಸ್ ಆಗಿದೆ ಟ್ರೈಲರ್, ನನಗೂ ತುಂಬ ಇಷ್ಟ ಆಯಿತು. All the best.
Thank you sir, thank you very much.
Mandavi
Sir biceps ನೋಡಿ ಹೆಂಗಿದೆ, ವರ್ಕೌಟ್ ಮಾಡಿ ಟೈಟು.
ತುಂಬಾ ತುಂಬಾ ಚೆನ್ನಾಗಿ ಆಂಕರಿಂಗ್ ಮಾಡ್ತಾ ಇದ್ದೀರಾ ಮಾಂಡವಿ ಅವರೇ. ಜನ ಎಲ್ಲ ಅಭಿನಯ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸಾರಿ ಕಾಯ್ತಾ ಇದ್ದಾರೆ. ಅರ್ಥ ಆಯ್ತಾ ನಾನು ಏನು ಹೇಳಿದೆ ಅಂತ?
ಏನೋ ಮಿಸ್ ಆಯ್ತು ಸರ್, ಹೊಟ್ಟೆಗೆ ಹಾಕೊಳ್ಳಿ. ಕರುನಾಡ ಚಕ್ರವರ್ತಿ ಸರ್ ಅವರು ಮಿಸ್ ಆಗುತ್ತೆ ಸರ್ ಎಲ್ಲರಿಗೂ.
ಜ್ಞಾಪಕ ಅಲ್ಲಿ ಬಂದ್ಬಿಡುತ್ತೆ ಒಂದೊಂದ್ಸಲ, ಎಲ್ಲರೂ ಅಣ್ತೀರೆ.
ಅಭಿನಯ ಚಕ್ರವರ್ತಿ ನಮ್ಮ ಕಿಚ್ಚ ಸುದೀಪ್ ಅವರು ಸರ್. ಓಕೆ ಸರ್, ಹೇಳಿ, ಒಬ್ಬ ಫ್ರೆಂಡ್ ಆಗಿ ಕಾಲಾಪತ್ತರ್ ಸಿನಿಮಾ ತಂಡಕ್ಕೆ ಬೆಂಬಲವಾಗಿ ಬಂದಿದ್ದೀರಾ. ನೀವು ಮಾತಾಡೋದು ನಮಗೆ ಗೊತ್ತು, ಒಂಥರ ನೀವು ನಿಲ್ಸೋದೇ ಇಲ್ಲ, ಸಖತ್ತಾಗಿ ಮಾತಾಡ್ತೀರಾ. ಸೊ ಹೇಳಿ ಸರ್, ಏನ್ ಅನ್ನಿಸ್ತಾ ಇದೆ ಟ್ರೈಲರ್ ನೋಡಿ?
ಮೊದಲನೇದಾಗಿ ಹಿರಿಯರಾದ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರಿಗೆ ಮತ್ತು ನಮ್ಮ ಪೆಪೆ ಅವರಿಗೆ ನಮಸ್ಕಾರ. ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ, ನಾಗಾಭರಣ ಸರ್ ಬಂದಿದ್ದಾರೆ. ನಾಗಾಭರಣ ಸರ್ ಡೇಟ್ ಮಿಸ್ ಆಗುತ್ತೆ ಅಂದ್ಬಿಟ್ಟು ಬಿಜಾಪುರದಿಂದ ಕರ್ಸ್ಕೊಂಡಿದ್ದ ಜಿನಾಪುರ ಅಂತ ಒಂದು ಹಳ್ಳಿಗೆ ವಿಕ್ಕಿ. ನನಗೊಂದು ವಿಷಯ ಅರ್ಥ ಆಯ್ತು, ನಾವು ಯಾರನ್ನ ತಮ್ಮ ತಮ್ಮ ಅಂತ ಕರಿತೀವೋ ಅವರನ್ನ ರಾತ್ರಿ ಹೊತ್ತು ತೀರ್ಥಕ್ಷೇತ್ರದಲ್ಲಿದ್ದಾಗ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲ ಅಂದ್ರೆ ಶೂಟಿಂಗ್ ಕರೆಸ್ಬಿಟ್ಟು 42 ಡಿಗ್ರಿಲಿ ರೆಚ್ಚಿ ಸಾಯಿಸ್ತಾರೆ. ಸಣ್ಣದೊಂದು ಪಾತ್ರ ಕೊಟ್ಟ ಈ ಸಿನಿಮಾದಲ್ಲಿ. ಫಸ್ಟ್ ಬಂದು ಕಾಲಾಪತ್ತರ್ ಅಂತ ಟೈಟ್ಲ್ ಹೇಳಿದ ತಕ್ಷಣ ನನಗೆ ಅನ್ಸಿದ್ದು, ಒಬ್ಬ ರೈಟರ್ ಆಗಿ, ಆಕ್ಟರ್ ಆಗಿ, ಡೈರೆಕ್ಟರ್ ಆಗಿ, ಜರ್ನಲಿಸ್ಟ್ ಆಗಿ, ಇದು ಯಾವನೋ ಅಮಿತಾಬ್ ಬಚ್ಚನ್ ಹೆಸರು ಇಟ್ಕೊಂಡ್ಬಿಟ್ಟಿದೆಯಲ್ಲೋ ಅವ್ರ ಹೆಸರು ಅಂತಂದೆ. ಯಾಕಂದ್ರೆ ಇದು ಅವ್ರ ಟೈಟ್ಲು. ಕಥೆ ಕೇಳಿದ್ಮೇಲೆ, ವಿಷಯ ಕೇಳಿದ್ಮೇಲೆ ಸತ್ಯ ಅವರು ಎಲ್ಲ ಕುತ್ಕೊಂಡು ಅಹೋರಾತ್ರಿ ಮೀಟಿಂಗ್ ಮಾಡಿದ್ಮೇಲೆ ಅನ್ಸಿದ್ದೇನು ಅಂದ್ರೆ, ಎಲ್ಲ ಹೇಳ್ತಾರೆ ಕಂಟೆಂಟ್ ಸಿನಿಮಾ ಮಾಡಬೇಕು ಅಂತ. ಆ ಥರದ್ದೊಂದು ಸಿನಿಮಾನ ಕನ್ನಡ ಚಿತ್ರರಂಗಕ್ಕೆ ತಗೊಬರೋಕ್ಕೆ ವಿಕ್ಕಿ ತುಂಬಾ ಕಷ್ಟಪಟ್ಟಿದ್ದಾನೆ. ಅದಕ್ಕೆ ಧನ್ಯ ಅವ್ರ ಜೊತೆ ಆಗಿದ್ದಾರೆ, ಶಿವಣ್ಣ ಬಂದಿದ್ದಾರೆ. ಇಷ್ಟು ಜನ ಆಶೀರ್ವಾದ ಇಲ್ಲೇ ಕಾಣ್ತಾ ಇದೆ ಅಂದ್ರೆ ಇದು ಭೀಮ್ ಅಮಾವಾಸ್ಯೆ ಕಂಟಿನ್ಯೂ ಆಗುತ್ತೆ ಅಂತ ಅರ್ಥ.
100% sir, 100% sir. ನೀವು
ಯಾಕೆಂದ್ರೆ ನೀವು ಬರುವಾಗ ಒಂದು ಹಾಡು ಹಾಕಿದ್ರು, ಟಗರುದು ಹಾಡು ಹಾಕಿದ್ರು, ಜನರದೊಂದು ರಿಯಾಕ್ಷನ್ ನೋಡಿದ್ರಿ. ಅವಾಗಿಂದ ಇಮ್ರಾನ್ ಎಲ್ಲರನ್ನೂ ಕೇಳ್ತಾ ಇದ್ರು ಜನರ ಹತ್ರ ಹೋಗಿ ಕಾಲಾಪತ್ತರ್ ಅಂದ್ರೆ ಏನ್ ನೆನಪಾಗುತ್ತೆ ಅಂತ. ತುಂಬಾ ವಿಷಯಗಳು ಬೇರೆದೆಲ್ಲ ನೆನಪಾಗುತ್ತೆ. ನಾನು ಸಿನಿಮಾ ಒಂದಷ್ಟು ನೋಡಿದ್ದೀನಿ, ತುಂಬಾ ಚಂದವಾದ ಒಂದು ಸಿನಿಮಾ ಮಾಡಿದ್ದಾರೆ ಧನ್ಯ ಅವರು. ತುಂಬಾ ಮುದ್ದಾಗಿ ಕಾಣ್ತಾರೆ. ಆ ಕ್ಯಾರೆಕ್ಟರು, ಆ ಪಾತ್ರ ಮಾಡಿರೋದು, ಆ ಸೈನಿಕನ ಕಥೆ ಎಲ್ಲ ಚೆನ್ನಾಗಿದೆ. ವಿಕ್ಕಿ ತುಂಬಾ ಕಷ್ಟಪಟ್ಟಿದ್ದಾನೆ. ಆಮೇಲೆ ನಮ್ಮ ರಾಜಕಾರಣಿ ರಾಜಣ್ಣ ಎಲ್ಲಿ ನೋಡಿ ಇದ್ದಾರೆ.
ನರಸಿಂಹಮೂರ್ತಿ ಮತ್ತೆ ನಮ್ಮ ಭೂಮಿ ಸುರೇಶ್ ಅವರು ಇನ್ನೂ ಮಗನೇ ಇಟ್ಕೊಂಡೇ ಓಡಾಡ್ತಾವ್ರೆ ಇಷ್ಟು ವರ್ಷ ಆದ್ರೂ. ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಸಕ್ಸಸ್ ಆಗ್ಲಿ, ಚೆನ್ನಾಗಾಗ್ಲಿ. ಆಮೇಲೆ ಈ ವೇದಿಕೆ ಮೇಲೆ ನಿಂತು ಯಾರು ಕೂಡ ಕನ್ನಡ ಚಿತ್ರರಂಗನ ಜನ ನೋಡ್ತಾ ಇಲ್ಲ ಅಂತ ಹೇಳೋದೇ ಬೇಡ. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಯಾವತ್ತೂ ಕೇಡ್ಗಾಲಕ್ಕೆ ಈಡಾಗೋದೇ ಇಲ್ಲ, ಅದು ಸೇಡ್ಗಾಲಕ್ಕೆ ಈಡಾಗಿದೆ. ಯಾಕೆಂದ್ರೆ ಡೈರೆಕ್ಟರ್ಗಳೆಲ್ಲ ಆಕ್ಟರ್ ಆಗ್ತಾವ್ರೆ, ಆಕ್ಟರ್ಗಳೆಲ್ಲ ಡೈರೆಕ್ಟರ್ ಆಗ್ತಾವ್ರೆ, ಡೈರೆಕ್ಟರ್ ಆಕ್ಟರ್ಗಳಾಗಿ, ಆಕ್ಟರ್ ಡೈರೆಕ್ಟರ್ ಆಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋ ಕಾಲ ಇದು. ಸದಾ ಕನ್ನಡ ಚಿತ್ರರಂಗ ಸಾಂಸ್ಕೃತಿಕವಾಗಿ ಶೂನ್ಯ ಆಗಲ್ಲ. ಇಂಥವರೆಲ್ಲ ಇರೋ ತನಕ ಅದು ಧ್ವಜ ಯಾವತ್ತೂ ನಿಲ್ಲೋದೇ ಇಲ್ಲ, ಅದು ಮುಂದುವರಿಯಲಿ ಅಂತ ಹೇಳ್ತೀನಿ. Thank you very much, ಧನ್ಯವಾದ. ನನ್ನ ಹೆಸರು.
ಎಲ್ರಿಗೂ ನಮಸ್ಕಾರ, ಶಿವಣ್ಣ ಅವ್ರಿಗೂ ನಮಸ್ಕಾರ. ನಾನು ವಿಕ್ಕಿ ಕಾಲೇಜ್ ಕುಮಾರ್ ರಿಲೀಸ್ ಆಗೋಕ್ಕಿಂತ ಮುಂಚೆ ಒಂದು 2 ವರ್ಷ ಜೊತೆಗೆ ಒಂದು ಅಲೆಮಾರಿ ಜೀವನ ಮಾಡಿದ್ದೀವಿ. ಬಟ್ ವಿಕ್ಕಿ ಒಳಗೊಬ್ಬ ಒಳ್ಳೆ ಕತೆಗಾರ ಇದ್ದಾನೆ, ಅದನ್ನು ಅವನು ಪ್ರತಿ ಸರಿ ಪ್ರೂವ್ ಮಾಡ್ಕೊಂಡಿದ್ದಾನೆ. ನಾವು ಕಮ್ಮಿ ಅಂದರೆ ಒಂದು 100ಕ್ಕಿಂತ ಜಾಸ್ತಿ ಕತೆಗಳು ಡಿಸ್ಕಸ್ ಮಾಡಿರ್ಬೋದು. ಬಟ್ ನಾನು ಕಾಲೇಜ್ ಕುಮಾರ್ ಆದಮೇಲೆ 5-6 ಸಿನಿಮಾ ನಾನು ಮಾಡಿದ್ದೀನಿ. ಬಟ್ ಅವನು ಒಂದೇ ಒಂದು ಸಿನಿಮಾಗೆ 7 ವರ್ಷ ಎಫರ್ಟ್ ಹಾಕಿದ್ದಾನೆ. ಅವನ ಪ್ರಯತ್ನ ಅಂತ ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ, ಇದನ್ನು ಒಂದು ತಪಸ್ಸು ಅಂತ ಹೇಳಬೇಕು. ಯಾಕಂದರೆ ಕಥೆನ ನಂಬಿ ಇಷ್ಟು ಎಫರ್ಟ್ ಹಾಕಿ ಇಷ್ಟು ಕಾದಿದ್ದಾನೆ. ಆ್ಯಕ್ಚುಲಿ ಅವನು ಆಲ್ರೆಡಿ ಗೆದ್ದಿದ್ದಾನೆ, ನೀನು ಸಕ್ಸಸ್ ಆಗಿದೆಯಾ ಗುರು, ಒಳ್ಳೇದಾಗಲಿ. ಇವನು ಹೇಳ್ದಂಗೆ ನನಗೂ ಸಿನಿಮಾ ತೋರಿಸಿಲ್ಲ, ಬಟ್ ಈ ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇದಲ್ಲಿ ನಾನು ಸ್ವಲ್ಪ ಕೆಲಸ ಮಾಡಿರೋದು, ಅದಕ್ಕೆ ಅವಕಾಶ ಕೊಟ್ಟಿರೋಂಥ ನಮ್ಮ ಸುರೇಶ್ ಅವ್ರಿಗೂ ನಾಗರಾಜ್ ಅವ್ರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹೋಲ್ ಟೀಮ್ ತುಂಬ ಎಫರ್ಟ್ ಹಾಕಿದೆ. ಆ ಬಿಸಿಲಲ್ಲಿ ಅವ್ರು ಪಟ್ಟಿರೋ ಕಷ್ಟ ಎಲ್ಲದನ್ನು ನಾನು ನೋಡ್ತಾನೆ ಬಂದಿದ್ದೀನಿ. ಒಳ್ಳೇದಾಗಲಿ, ಸಿನಿಮಾ ಗೆಲ್ಲಬೇಕು ಅಷ್ಟು ಮಾತ್ರ ಹೇಳ್ತೀನಿ. Thank you.